ನಮಸ್ಕಾರ ತಮ್ಮೆಲ್ಲರಿಗೂ. ಈ ವಿಡಿಯೋ ಮುಖಾಂತರ ನಾವು ಇನ್ನೊಂದು ಸಣ್ಣ ಕಥೆಯನ್ನು ಕೇಳೋಣ. ತುಂಬಾ ಇಂಟ್ರೆಸ್ಟಿಂಗ್ ಕಥೆ ಇದೆ, ನಮ್ಮ ಲೈಫ್ ರಿಲೇಟೆಡ್ ಇದೆ, ಅದು ನಮ್ಮ ಜೀವನ ಒಳಗೆ ಅದು ಉಪಯೋಗ ಆಗುವಂಥ ಕಥೆನೇ ಐತಿ. ಯಾಕಂದ್ರೆ ಎಷ್ಟೋ ಸಲ ಇಂಥ ಪ್ರಸಂಗ ಬಂದಾಗ ಆ ಕಥೆನ ನೆನೆಸ್ಕೊಂಡ್ರೆ ಕರೆನು ನಿಜವಾಗ್ಲೂ ನಾವು ಮಾಡೋ ಕೆಲಸನ ನಾವು ಮಾಡ್ತಾ ಇರಬೇಕಂತೇಳಿ ಅನಿಸ್ತೈತಿ. ಕತೆ ಅಂದ್ರೆ ಹಿಂಗೈತಿ, ಬನ್ನಿ ಕೇಳೋಣ. ಒಂದು ಊರಾಗಿಲ್ದ್ರಕ್ಕ ಎಲ್ಲ ರೈತರು ತಮ್ಮ ಬೆಳೆ ಏನೈತಿಲ್ಲ ಅದನ್ನು ಚಲೋ ತುಂಗೆ ಮಾಡ್ತಿರ್ತಾರೆ. ಸಾಕಷ್ಟು ಬೆಳೆ ಇಲ್ದ್ರಕ್ಕ ಬೆಳೆಸಿ ಅದನ್ನು ರಾಶಿ ಮಾಡಿ ತಂದು ತಮ್ಮ ಮನ್ಯಾಗ ಇಡ್ತಿರ್ತಾರೆ. ಪ್ರತಿ ವರ್ಷ ಅವರು ಬಹಳ ಚೆನ್ನಾಗಿ ತಮ್ಮ ಬೆಳೆಯನ್ನು ಬೆಳೆಸ್ತಿರ್ತಾರೆ. ಬಟ್ ಕೆಲವೊಂದು ವರ್ಷಗಳಾದ ನಂತರ ಏನಾಗ್ತೈತಿ, ಒಂದು ವರ್ಷ ಇಲ್ದ್ರಕ್ಕ ಕೆಟ್ಟ ಬರಗಾಲ ಬಿದ್ದು ಬಿಡ್ತೈತಿ. ಅಂದ್ರೆ ಮಳಿನೇ ಇರಂಗಿಲ್ಲ ಆ ವರ್ಷ. ಮಳಿನೇ ಇಲ್ಲ ಅಂದ ಬಳಿಕ ಬಿತ್ತನ ಮಾಡಿದ್ದ ಬೀನ್ಸ್ ಇಲ್ದ್ರಕ್ಕ ನಾಸಾಗಿ ಹೋಗಿ ಬೀಜನ ನಾಟಂಗಿಲ್ಲ. ಆ ವರ್ಷ ಆ ಸ್ಥಿತಿ ಆಗಿಬಿಡ್ತೈತಿ. ಆದ್ರ ಇನ್ನು ಆಗಿರಬಹುದು, ಯಾಕಂದ್ರೆ ಇದು ನಿಸರ್ಗದ ನಿಯಮ ಐತಿ ಅಂತ ಹೇಳಿ ತಿಳ್ಕೊಂಡಿಲ್ದ್ರಕ್ಕ ರೈತರು ಅದನ್ನ ಬಿಟ್ಟು ಬಿಡ್ತಾರೆ. ಆದ್ರ ಅದರ ಮುಂದಿನ ವರ್ಷ ಏನಾಗ್ತೈತಿ, ಎಲ್ಲರೂ ಮತ್ತೆ ಇಲ್ದ್ರಕ್ಕ ರೈತರು ತಮ್ಮ ಜಮೀನನ್ನು ತಯಾರು ಮಾಡ್ಕೊಳ್ತಾರೆ ಮತ್ತು ಬಿತ್ತನೆ ಮಾಡ್ತಾರೆ. ಇನ್ನಿಲ್ಲಿ ತಮ್ಮ ಜಮೀನು ತಯಾರು ಮಾಡ್ಕೊಂಡು ಬಿತ್ತನೆ ಮಾಡಿದ ನಂತರ ಅದು ವರ್ಷ ಕೂಡ ಮಳಿ ಆಗಂಗಿಲ್ಲ, ಎರಡನೇ ವರ್ಷನೂ ಕೂಡ ಮಳೆ ಆಗಂಗಿಲ್ಲ. ಹಿಂಗಾಗಂತಲೇ ಸಾಕಷ್ಟು ರೈತರ ಲುಕ್ಸಾನ್ ಆಗಿಬಿಡುದು. ಇನ್ನು ರೈತರ ಲುಕ್ಸಾನ್ ಆಗೈತೆ ಅಂದ ನಂತರ ಕೆಲವೊಂದು ಮಂದಿ ಅದ್ರೊಳಗೆ ಏನು ಬುದ್ಧಿವಂತರು ಯೋಚಿಸ್ತಾರೋ, ಇನ್ನೀ ಕೆಲಸ ಮಾಡೋದ್ರಾಗ ಏನು ಅರ್ಥ ಇಲ್ಲ ಅಂತೇಳಿ ಬಿಡಾಕ ಚಲೋ ಮಾಡಿಬಿಡ್ತಾರೆ. ಕೆಲವೊಂದು ಜನ ಬಿಟ್ಟು ಹೋಗಿಬಿಡ್ತಾರೆ. ಅದ್ರ ಮುಂದಿನ ವರ್ಷ ಇಲ್ದ್ರಕ್ಕೆ ಮತ್ತೆ ಕೆಲವೊಂದು ಜನ ಬಿತ್ತನೆ ಮಾಡ್ತಾರೆ. ಆ ವರ್ಷನೂ ಮಳೆ ಆಗಂಗಿಲ್ಲ, ಬರಗಾಲ ಬೀಳ್ತೈತಿ. ಇನ್ನು ಆಳ್ದಾಗ ಇಲ್ದ್ರಕ್ಕ ಉಳಿದಿದ್ದ ಜನನೂ ಯೋಚಿಸ್ತಾರೆ, ಹೋದ ವರ್ಷ ಬಿಟ್ಟ ಹೋಗಿನ ಜನ ಶಾನ್ಯಾರಾದ್ರು ಅಂತ ಹೇಳಿ ಅವ್ರ ಇಲ್ದ್ರಕ್ಕ ಉಳಿದ ಜನನೂ ಬಿತ್ತನೆ ಮಾಡೋದು ಬಿಟ್ಟು ಬಿಡ್ತೈತಿ ಮತ್ತು ಊರ್ ಬಿಡಾಕ ಚಾಲೂ ಮಾಡಿಬಿಡ್ತೈತಿ. ಹಿಂಗಿಲ್ದ್ರಕ್ಕ ಸಾಕಷ್ಟು ಜನ ಊರ್ ಬಿಡ್ತಾರೆ. ಇನ್ನು ಊರ್ ಬಿಡ್ತಾರೋ ಅಥವಾ ಬೇರೆ ಕಡೆ ಹೋಗಿ ಕೆಲಸ ನೋಡ್ತಾರೋ ಅಥವಾ ಬೇರೆ ಕೆಲಸನ ಮಾಡಕ್ ಶುರು ಮಾಡಿಬಿಡ್ತಾರೋ. ಯಾಕಂದ್ರೆ ಮಳೆಗಾಲ ಇಲ್ಲ ಅಂದ್ರೆ ಬಿತ್ತನೆ ಹೆಂಗ್ ಮಾಡೋದು ಅಂತ ಹೇಳಿ ಯೋಚಿಸ್ತಿರ್ತಾರೆ. ಅದೇನು ಇದು ರೈತಕಿ ಮಾಡೋದ್ರೊಳಗೆ ಏನು ಅರ್ಥ ಇಲ್ಲ ಅಂತ ಹೇಳಿ ತಿಳ್ಕೊಂಡು ಬಿಟ್ಟು ಬಿಡಾಕ ಶುರು ಮಾಡಿಬಿಡ್ತಾರೆ. ಇನ್ನಿಲ್ಲಿ ಇಷ್ಟೆಲ್ಲ ಊರ್ ಬಿಟ್ಟು ಮಂದಿ ಹೋದ್ರೂ ಒಬ್ಬ ರೈತ ಮಾತ್ರ ಊರಾಗನ ತಮ್ಮ ಏನ್ ಇದನ್ನ ಐತಿಲ್ಲ ರೈತಕಿ, ಅದನ್ನು ಮಾಡ್ಕೊಂತ ಇರ್ತಾನ. ನಾವು ಪ್ರತಿ ವರ್ಷ ಮಳಿ ಬರ್ಲಿ ಬಿಡ್ಲಿ, ತಾವು ಬಿತ್ತನ ಮಾಡೋದು, ಮಳಿ ಬರ್ತೈತೆ ಅಂತೇಳಿ ಅದನ್ನ ಹಾದಿ ಕಾಯ್ಕೊಂತ ಕುಂಡ್ರೋದು ಇಷ್ಟ ಮಾಡ್ತಿರ್ತಾನೆ. ಈಗಿಲ್ಲಿ ಊರಾಗಿರ್ಲಾರ್ದಂತ ಒಂದು ಮನುಷ್ಯ ಇಲ್ದ್ರಕ ಊರಾಗ ಬಂದಿರ್ತಾನೋ, ಆ ಮನುಷ್ಯ ಇಲ್ದ್ರಕ ಅದನ್ನ ನೋಡಿಲ್ದ್ರಕ ಕೇಳ್ತಾನೆ, ಊರಾಗಿಂದ ಇಲ್ದ್ರಕ ಎಲ್ಲಾ ಜನ ಬಿಟ್ಟು ಹೋಗೈತಿ, ಯಾ ಜನನೂ ಊರಾಗ ನಿಂತಿಲ್ಲ, ಬಿತ್ತನದು ಎಲ್ಲ ಬಂದ್ ಮಾಡಿದಾರ, ಬೇರೆ ಉದ್ಯೋಗ ನೋಡ್ಕೊಳ್ತಾರ. ಆದ್ರೆ ನೀ ಇಲ್ದ್ರಕ ಯಾಕೆ ಇಲ್ದ್ರಕ ಪ್ರತಿ ವರ್ಷ ಬಿತ್ತನೆ ಮಾಡತ್ತಿ ಅಂತ ಕೇಳ್ತಾನೆ. ಇಲ್ಲಿ ಆ ರೈತ ಅದಕ್ಕೆ ಉತ್ತರ ಬಹಳ ಚೆನ್ನಾಗಿ ಉತ್ತರ ಕೊಡ್ತಾನೆ. ಏನಂತಾನಂದ್ರ, ನೋಡ್ರಿ, ಎಲ್ಲಾ ಜನ ಇಲ್ದ್ರಕ್ಕ ಬಿತ್ತನ ಮಾಡೋದು ಬಿಟ್ಟು ಇಲ್ದ್ರಕ್ಕ ಕೆಲವೊಂದ್ ಜನ ಬಿಟ್ಟು ಹೋಗಿದಾರು, ಬೇರೆದ್ ನೋಡತ್ತಾ ಇದಾರು, ಕೆಲವೊಂದ್ ಜನ ಮಾಡೋದು ಬಿಟ್ಟು ಇಲ್ದ್ರಕ್ಕ ಖಾಲಿನ ಕೂತ್ ಬಿಟ್ಟಿದಾರು. ಆದ್ರೆ ನಾ ಮಾತ್ರ ಅದನ್ನ ಬಿತ್ತನ ಮಾಡ್ತೇನೆ, ಯಾಕಂದ್ರ ನಾ ಬಿತ್ತನ ಮಾಡೋದು ಮರಿಬಾರ್ದು ಅಥವಾ ಆ ಪದ್ಧತಿನ ಮರಿಬಾರ್ದು ಅಂತ ಹೇಳಿ ನಾ ಅದನ್ನ ಪ್ರತಿ ವರ್ಷ ಮಾಡ್ತಾ ಇದ್ದೇನೆ. ಅಂದ್ರೆ ಒಮ್ಗಿದೊಮ್ಗೆ ಈ ವರ್ಷ ಮಳಿ ಆತಂತ ತಿಳ್ಕೊರಿ, ಆ ದಿವ್ಸ ಆ ವರ್ಷ ನಾ ಬಿತ್ತನ ಮಾಡೋದನ್ನ ಮರ್ತಿದ್ದೆ ಅಥವಾ ಆ ರೀತಿ ಪದ್ಧತಿ ಅನ್ನೋದು ಏನೈತಿ ಅದನ್ನ ಮರ್ತಿದ್ದೆ ಅಂದ್ರೆ ನಿಜವಾಗ್ಲೂ ಆ ವರ್ಷದಿಂದ ನನಗೆ ಬೆಳಿ ಮತ್ತ ಅದನ್ನ ಕಲಿಯಾಕಿಲ್ರಿ. ಯಾಕಂದ್ರೆ ಇದನ್ನ ಕಲ್ಕೊಂಡ್ ಮತ್ ಹೊಳ್ಳಿ ಆ ರೀತಿ ಬೆಳಸಾಕಿಲ್ರಕ್ಕ ನನಗೆ ಟೈಮ್ ಮತ್ ತಗೋತೈತಿ. ಅದನ್ನ ಮರಿಬಾರ್ದು ಅಂತ ಹೇಳಿ ನಾ ಬಿತ್ತನೆ ಮಾಡಿದ್ದೇನೆ. ಈ ಉತ್ತರ ಕೇಳಿದ ನಂತರ ಆ ಬಂದಿರೋ ಮನುಷ್ಯ ಏನಿರ್ತಾನಲ್ಲ, ಅವ ಆ ರೈತನ ಮೇಲೆ ಬಹಳ ಖುಷಿ ಆಗ್ತಾನ. ಆ ಖುಷಿ ಆದ ನಂತರ ಒಂದ್ ಕೆಲವೊಂದ್ ನಿಮಿಷದ ನಂತರ ಮಳೆ ಬೀಳಕ್ ಶುರು ಆಗ್ಬಿಡ್ತೈತಿ. ಆ ಮನುಷ್ಯ ಯಾರು ಬೇರೆದವ್ರು ಯಾರು ಅಲ್ದೆ ಆ ಮನುಷ್ಯ ಇಲ್ದಕ್ಕ ಭಗವಂತ ಇರ್ತಾನ. ಯಾಕಂದ್ರ ಆ ಮೆಹನತ್ ನೋಡಿ ಅವನ ಮೇಲೆ ಇಲ್ದಕ್ಕ ಅದು ಮಳೆ ಏನೈತಿ ಅದನ್ನ ಮಳೆ ಸುರಿಸಿರ್ತಾನ. ಇಲ್ಲಿ ಭಗವಂತ ಅದಾನೋ ಇಲ್ಲೋ ಅದ್ ನಮಗ್ ಗೊತ್ತಿಲ್ಲ, ಆದ್ರ ಈ ಕತೆ ಒಳಗಂತೂ ಆ ಭಗವಂತನ ಅದಾನು. ಆದ್ರ ಇಲ್ಲಿ ಇಷ್ಟು ಕತೆ ಒಳಗಿಂದ ಕಲಿಯೋದು ಏನೈತಂದ್ರ, ನಾವು ಯಾವುದೂ ಕೆಲಸ ಮಾಡ್ತಾ ಇದ್ರೆ ಆ ಕೆಲಸ ನಿರಂತರವಾಗಿ ಮಾಡ್ಕೊಂತ ಇರ್ಬೇಕು. ಯಾಕಂದ್ರೆ ನಾವು ಅದನ್ನ ಪದ್ಧತಿ ಮರಿಬಾರ್ದು. ಇದಕ್ಕೆ ಬೇರೆ ಉದಾಹರಣೆ ಒಂದು ಕೊಡೋದಂದ್ರೆ, ಈಗ ಕ್ರಿಕೆಟರ್ಗಳು ಏನಿರ್ತಾರಲ್ಲ, ಬ್ಯಾಟಿಂಗ್ ಮಾಡೋದಾಗ್ಲಿ ಬೌಲಿಂಗ್ ಮಾಡೋದಾಗ್ಲಿ, ಅವ್ರು ದಿನ ಅದ್ರದ್ದು ಅಭ್ಯಾಸ ಮಾಡ್ತಿರ್ತಾರೆ. ಯಾಕಂದ್ರ ಆ ಅಭ್ಯಾಸನ ಅವ್ರಿಗೆ ಇಲ್ದ್ರಕ್ಕ ಅದು ಕಾಪಾಡ್ತಿರ್ತೈತಿ. ಈ ಕ್ರಿಕೆಟರ್ಸ್ ಇಲ್ದ್ರಕ್ಕ ಪ್ರತಿ ಬೇರೆ ಬೇರೆ ತರದ ಸ್ವೀಪ್ ಶಾಟ್ ಆಗ್ಲಿ, ಹುಕ್ ಶಾಟ್ ಆಗ್ಲಿ, ಇವೇನ್ ಇರ್ತಾವಲ್ಲ ಇವನ್ನೆಲ್ಲ ಪ್ರಾಕ್ಟೀಸ್ ಮಾಡ್ತಿರ್ತಾರೆ. ಅವ್ರು ಪ್ರಾಕ್ಟೀಸ್ ಮಾಡೋದ್ ಬಿಟ್ರಂದ್ರ ಅಲ್ಲಿ ಹೋಗಿ ಪಿಚ್ ಮೇಲೆ ಬ್ಯಾಟಿಂಗ್ ಮಾಡಕ್ ನಿಂತ್ರಂದ್ರ ಒಂದ್ ಅಥವಾ ನಾಲ್ಕು ಬಾಲ್ದಾಗ ಔಟ್ ಆಗೇ ಬಿಡ್ತಾರೆ. ಯಾಕಂದ್ರೆ ಇಂಟರ್ನ್ಯಾಷನಲ್ ಲೆವೆಲ್ ಪ್ಲೇಯರ್ಸ್ ಇರ್ತಾರೆ ಅಲ್ಲಿ. ಹಂಗ ಈ ಕತೆ ಒಳಗನು ಏನೈತಿ, ಅಲ್ಲಿ ನಾವು ನೋಡಿದ್ವು ಆ ಪದ್ಧತಿ ಮರಿಬಾರ್ದು ಅಂತ ಹೇಳಿ ಒಂದದು ಸಣ್ಣ ಕತೆ ಇತ್ತದು. ಹಂಗ ನೀವು ಜೀವನ ಒಳಗೆ ಏನೂ ಮಾಡಿದ್ರು, ನೀವು ಯಾವ ವ್ಯವಸಾಯ ಮಾಡ್ರಿ ಅಥವಾ ನೀವು ಯಾವುದೋ ಒಂದು ವಿದ್ಯಾರ್ಥಿಗಳು ಇರಲಿ ಅಥವಾ ನೀವು ರೈತಕಿ ಮಾಡೋದಾಗ್ಲಿ ಅಥವಾ ನೀವು ಒಂದು ಬರೇ ನೌಕರಿ ಮಾಡ್ತಿದ್ರು, ಅದ್ ನಿಮ್ಮ ಕೆಲಸ ಒಳ್ಳೆ ರೀತಿಯಿಂದ ಮಾಡಿ ಅಥವಾ ದಿನನಿತ್ಯ ಮಾಡ್ಬೇಕು ಅದನ್ನ. ಆ ಕೆಲಸ ನಾವು ಮರಿಬಾರ್ದು. ಯಾಕಂದ್ರೆ ಒಂದು ಕೆಲಸ ಕಲಿಯಾಕಿಲ್ದ್ರಕ್ಕ ಅದ್ರೊಳಗಿಂದ ಸ್ಕಿಲ್ಸ್ ಕಲಿಯಾಕಿಲ್ದ್ರಕ್ಕ ಸಾಕಷ್ಟು ದಿನ ಹೋಗಿರ್ತಾವ. ಅದನ್ನ ಬಿಟ್ಟು ನಾವು ಮತ್ತೊಂದು ಕೆಲಸದೊಳಗೆ ಹೋಗಿದ್ರೆ ಅಲ್ಲಿ ಹೋಗಿ ಹೊಸ ರೀತಿ ಪದ್ಧತಿ ಕಲಿಯಾಕಿಲ್ದ್ರಕ್ಕ ಮತ್ತೊಂದಷ್ಟು ಕೆಲವೊಂದು ವರ್ಷಗಳು ಹೋಗ್ತಾವ. ಆ ದಿನಗಳು ಅದ್ರೊಳಗ ನಾವು ಪ್ರತಿ ಸಲ ಹೋಗ್ತಾ ಇದ್ರೆ ನೀವು ಯಶಸ್ಸು ಅನ್ನೋದು ಏನೈತಿ ಅದನ್ನ ಯಾವತ್ತೂ ಪಡೆಯಕ್ ಸಾಧ್ಯ ಇಲ್ಲ ಅನ್ನೋದಿಲ್ಲಿ ಈ ಕಥೆದಿಂದ ನಾವು ತಿಳ್ಕೋಬಹುದು. ಧನ್ಯವಾದ.